ಮುಂಚೆ ತಾಯಿ ಗರ್ಭವತಿ ಆಗಿದ್ಲು ಅಂತ ಆಗ್ಬೇಕಾಗಿತ್ತು ಅಂತಂದ್ರ ಗಂಡ ಹೆಂಡತಿನ ಇಬ್ಬರನ್ನು ಸೇರಿಸಿ ಮಗು ಯಾವ ದಿವಸ ಹುಟ್ಟಬೇಕು ಅನ್ನೋದನ್ನು ವಿಚಾರ ತಿಥಿ ಮುಹೂರ್ತ ನೋಡ್ಕೊಂಡು ಮಂಗಲಾಕ್ಷತೆಯನ್ನ ಹಾಕ್ತಿದ್ರು. ಮದುವೆ ಆದ ಕೂಡಲೇ ಗಂಡ ಹೆಂಡತಿನ ಕೂಡಿಸಿ ದೇಹ ಶುದ್ಧಿ ಮನಶುದ್ಧಿಯನ್ನು ಮಾಡಿಸ್ತಿದ್ರು. ಆಯುರ್ವೇದದ ಔಷಧಾದಿಗಳನ್ನ ಕೊಟ್ಟು ಶರೀರ ಶುದ್ಧಿ ಮಾಡಿಸ್ತಿದ್ರು. ದೇವರ ಪೂಜೆ ಅರ್ಚನೆಗಳನ್ನ, ಜಪತಪಗಳನ್ನ, ಮಂತ್ರಗಳನ್ನ ಹೇಳಿ ಮನಸ್ಸನ್ನ ಶುದ್ಧ ಮಾಡ್ತಿದ್ರು. ಆ ನಂತರ ನಿಮ್ಮ ಪತಿ ಪತ್ನಿಯರ ಸಮಾಗಮ ಆಗ್ಲಿ ಅಂತಿದ್ರು. ಅಂದ್ರ ಬ್ರೀಡಿಂಗ್ ಅಂತ ಏನ್ ಕರಿತೀವಲ್ಲ, ಒಳ್ಳೆ ಬೀಜ ಬಿತ್ತಿದ್ರ ಒಳ್ಳೆ ಬೆಳೆಗಳು ಬರ್ತಾವು ಅಂತ. ಹಾಗೆ ಗಂಡ ಹೆಂಡತಿಯರನ್ನ ಪವಿತ್ರರನ್ನಾಗಿ ಶುದ್ಧರನ್ನಾಗಿ ಮಾಡಿ ಸಮಾಗಮಗೊಳಿಸಿದ್ರ ಬರುವಂತ ಸಂತಾನ ಶುದ್ಧ ಬುದ್ಧವಾದಂತಹ ಸಂತಾನ, ಒಳ್ಳೆ ಸಂತಾನ, ಸುಸಂಸ್ಕೃತ ಒಂದು ಸಂತಾನ ಬರುತ್ತ ಅಂತ ನಮ್ಮ ಹಿರಿಯರು ವ್ಯವಸ್ಥೆ ಮಾಡಿದ್ರು. ನಾವು ಅದು ಕೆಲಸಕ್ಕೆ ಬಾರದ್ದು, ಇದು ಕೆಲಸಕ್ಕೆ ಬಾರದ್ದು, ಇದು ಕೆಲಸಕ್ಕಂತವ್ರ ಏನದೀವಲ್ಲ ನಾವು ಸಣ್ಣಪ್ಪಗಳು ಒಂದೊಂದ ಒಂದೊಂದಕ್ಕ ಹೆಸರು ಇಟ್ಕೋತ ಇಟ್ಕೋತ ಎಲ್ಲಾನು ಕೆಡಿಸುವಂತ ಬಂದ್ವಿ, ಮರ್ತು ಬಿಟ್ರು. ಈಗ ಬೇಕಂತಾರ, ಆದ್ರ ಗರ್ಭ ಸಂಸ್ಕಾರ ಕೇಂದ್ರಗಳಲ್ಲಿ ಇಲ್ಲ. ಆ ಸ್ಥಿತಿಗೆ ಬಂದಿವಿ. ಅಂದ್ರ ಎಷ್ಟನೇ ತಿಂಗಳೊಳಗೆ ಯಾವ ಅವಯವ ಮಗುವಿಂದ ಬೆಳಿತೈತಿ, ಆ ತಿಂಗಳೊಳಗ ಆ ತಾಯಿಗೆ ಯಾವ ಆಹಾರ ಕೊಡ್ಬೇಕು ಅನ್ನೋದು ನಮ್ಮ ಸಂಸ್ಕೃತಿಯಲ್ಲಿ ಹೇಳಿದ್ರು. ಮೊದಲನೇ 3 ತಿಂಗಳು ಇದನ್ ಕೊಡ್ರಿ, ಎರಡನೇ 3 ತಿಂಗಳು ಇದನ್ ಕೊಡ್ರಿ, ಮೂರನೇ 3 ತಿಂಗಳು ಇದನ್ ಕೊಡ್ರಿ ಅಂದ್ರೆ ಒಂದು ಒಳ್ಳೆ ಮಗು ಬರ್ತೈತಿ ಅಂತ. ಈಗ ನೀವು ಹೆಂಗ್ ಬೀಜಗಳನ್ನ ತಳಿ ಸುಧಾರಣೆ ಮಾಡಿದ್ರಿ, ಬೀಜದಲ್ಲಿ ಹಸುಗಳನ್ನ ಎಮ್ಮೆಗಳ ತಳಿ ಸುಧಾರಣೆ ಆಗಿದೆ, ಕೋಳಿಗಳ ತಳಿ ಸುಧಾರಣೆ ಆಗಿದೆ, ಮೀನುಗಳ ತಳಿ ಸುಧಾರಣೆ ಆಗಿದೆ, ಮನುಷ್ಯರ ತಳಿ ಸುಧಾರಣೆ ಇವತ್ತಿನ ತನೂ ಆಗಿದೆ. ದಿವಸ ದಿವಸಕ್ಕೆ ಇನ್ನಷ್ಟು ಇನ್ನಷ್ಟು ಕೆಡ್ಲಾಕತ್ತೈತ ಹೊರತು ಗಟ್ಟಿಮುಟ್ಟಂದು ಒಟ್ಟ ಬರವಲ್ದು. ಮೊದಲ ಮ್ಯಾಟ್ರಿಕ್ ಪಾಸ್ ಆದ ಹುಡುಗ, ನಪಾಸ್ ಆದ ಹುಡುಗ ಕ್ವಿಂಟಲ್ ಜೋಳದ ಚೀಲ ಬೆನ್ನ ಮ್ಯಾಗ ತಗೊಂಡ್ ಕಿಲೋಮೀಟರ್ ಗಟ್ಲೆ ಹೋಗ್ತಿದ್ದ. ಈಗ ನೋಡ್ರಿ ಮನ್ಯಾಗ ತುಂಬಿದ ತಂಬಿಗೆ ಎತ್ತಾಕಾಗೋದಿಲ್ರಿ, ಅದೇನ್ ಕ್ವಿಂಟಲ್ ಹೋಗುದು ಯಾವಾಗ? ಮತ್ ಸರ್ಕಾರದವರ ಕಾಯ್ದಾ ಮಾಡಿದ್ರಿ, 25 ಕಿಲೋಕ್ಕಿಂತ ಹೆಚ್ಚಿಗೆ ತುಂಬೇಡ್ರಪ್ಪ, ಯಾಕಂದ್ರೆ ಇವಕ್ಕರ ತಾಕತ್ ಅಷ್ಟ ಅದಾವ. ಕಾನೂನು ಮಾಡಿ ಹೋಗದ್ ಬಿಡ್ತಾವ. 25 ಕಿಲೋ ಮ್ಯಾಗ ತುಂಬಿದ್ರಿ ಅಂತಂದ್ರ ಇವು ಬದುಕುದಿಲ್ಲ ಅಂತ. ಬ್ರೀಡಿಂಗ್ ಯಾರು ಮಾಡೋರು ಅಂತ ತಳಿ ಸುಧಾರಣೆ ಆಗುದು ಯಾವಾಗ? ನಮ್ಮ ತಳಿ ಸುಧಾರಣೆಯನ್ನ ನಮ್ಮ ಹಿರಿಯರು ನಮ್ಮ ಸಂಸ್ಕಾರಗಳಲ್ಲಿ ಕೊಟ್ಟಿದ್ರು, ಆ ಸಂಸ್ಕಾರಗಳನ್ನು ಕೈ ಬಿಟ್ಟಿದ್ರು. ಗರ್ಭ ಸಂಸ್ಕಾರ.
ಪುಂಸವನ, ಸೀಮಂತೋನ್ನಯನ, ಇವೆಲ್ಲ ಸಂಸ್ಕಾರಗಳು. ಮೂರನೇ ತಿಂಗಳ ಕಾಳು ಕುಬಸ ಅಂತ ಮಾಡ್ಬೇಕು. 5 ತಿಂಗಳದ ಮುಗಿದ ನಂತರ, 7 ತಿಂಗಳು ಮುಗಿದ ನಂತರ ದೊಡ್ಡ ಕುಬಸ ಅಂತ ಮಾಡ್ಬೇಕು. ಬೀಗರು ಬಿದ್ರು ಎಲ್ಲರೂ ಅವ್ರನ್ನ ಊಟಕ್ಕೆ ಕರ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಈಗ ಒಬ್ಬಕಿನೇ ಇಲ್ಲ, ಇಬ್ಬರದಾಗ ಅವ್ರು ಹೆಚ್ಚಿಗೆ ಚಲೋ ಊಟ ಬೇಕಾಕೈತಿ. ದಿನ ಕಡಬ, ತುಪ್ಪ, ಹೋಳಿಗೆ, ಹುಗ್ಗಿ ಉಣಿಸಿದ್ರು ಅಂದ್ರ ಆ ತಾಯಿನೂ ಗಟ್ಟಿಮುಟ್ಟಾಕಿತ್ತು, ಒಳಗಿನ ಕೂಸುನು ಚಲೋ ಆಕ್ಕಿತ್ತು. ಮತ್ ದಿನ ಸಂಜೆ ಮುಂದೆ ಮಂಚದ ಮ್ಯಾಗ ಕುಂದ್ರಿಸಿ, ಮಂಟಪದ ಮ್ಯಾಗ ಕುಂದ್ರಿಸಿ ಹಾಡಾಕ್ ಹತ್ತಿದ್ರ ಆ ತಾಯಿ ಬರೇ ಇವ ಹಾಡ ಕೇಳ್ಬೇಕು. ವೀರರ ಕಥೆಗಳನ್ನ ಹಾಡ್ತಿದ್ರು, ನೀತಿ ಕಥೆಗಳನ್ನ ಹಾಡ್ತಿದ್ರು. ನಮ್ ತಾಯಂದ್ರು ಜಾನಪದ ಹಾಡುಗಳನ್ನ ಹಾಡ್ತಿದ್ರು. ಅವನ್ನ ಹಾಡಿದ್ರು ಕೂಸುನು ಅದನ್ನ ಕೇಳ್ತಿತ್ತು. ಈಗ ಅವು ಟಿವಿಯನ್ನು ಹಾಡಿದ್ದನ್ನ ಕೇಳ್ತೈತಿ, ಹೊರ ಬರೋಣ ಅದನ್ನ ಮಾಡಕ್ ಶುರು ಮಾಡ. ಎಷ್ಟೇ ಇರ್ತೈತಿ, ಬಂದೂಕ್ ಬೇಕಾಗ್ತದೆ. ಯಾಕಂದ್ರೆ ಅದು ಅವ್ವ ಹೊಟ್ಟೆಗೆ ಇಟ್ಕೊಂಡಾಗ ಬರೇ ಬಂದೂಕ್ ಹರಿಸೋದನ್ನ ನೋಡಿದ್ವಿ, ಈಗ ಹೊರಗೆ ಬರೋಣ ಬಂದೂಕ ಕೇಳ್ತದೆ. ಹೆಂಗ್ ಸಂಸ್ಕಾರ ಅದು ಹೇಳ್ತದೆ? ಗರ್ಭ ಸಂಸ್ಕಾರ ಹೆಂಗ? ದೊಡ್ಡ ಐಶ್ವರ್ಯ ನಮ್ಮಲ್ಲಿ, ನಮ್ಮ ಹಬ್ಬಗಳಲ್ಲಿ, ಹರಿದಿನಗಳಲ್ಲಿ, ಸಂಸ್ಕಾರಗಳಲ್ಲಿ ಹಿರಿಯರು ತುಂಬಿಟ್ಟಿದ್ದು. ಆಮೇಲೆ ಸಾಮಾಜಿಕ ಸಮರಸತೆ ಇರಬೇಕು ಅಂತ ತಿಳ್ಕೊಂಡು ಜಾತ ಸಂಸ್ಕಾರ. ಯಾವ ದಿವಸ ತಾಯಿ ಆ ಮಗುವಿಗೆ ಜನ್ಮ ಕೊಡಕ್ ಕೆದಾಳಲ್ಲ, ಅವತ್ತು ಏನೇನು ವ್ಯವಸ್ಥೆ ಮಾಡ್ತಿದ್ರು? ಸೂತಿಕಾಗೃಹ ಅಂತ ತಿಳ್ಕೊಂಡು ಒಂದ್ ತಿಂಗಳ ಮುಂಚೆನ ಆ ಬಾಣಂತಿ ಸಲುವಾಗಿ ಒಂದು ಕೋಲಿ ತಯಾರು ಮಾಡ್ತಿದ್ರು. ಅದಕ್ಕೆ ಸುಣ್ಣ ಬಣ್ಣ ಬಳದು ಎಲ್ಲ ಸ್ವಚ್ಛ ಮಾಡ್ತಿದ್ರು. ಅದ್ರೊಳಗೆ ಹೊಗಿ ಹಾಕಿ ಅದನ್ನ ನಿರ್ಜಂತುಕೀಕರಣ ಮಾಡ್ತಿದ್ರು. ಆವಾಗ ಸೂಲ್ ಗಿತ್ತಿ ಬಂದು 9 ತಿಂಗಳು 9 ದಿವಸ ಆಗ್ತಾವು ಅಂತಂದ್ರ ನಮ್ಮವ ಬುರುಡ್ರವ ಹೊಸ ಮರ ತಯಾರು ಮಾಡ್ಕೊಂಡ್ ಬರ್ತಿದ್ದ. ಮರದಾಗ ಹಾಕ್ಬೇಕು ಕೂಸನ್ನು. ಅವ ಹೊಸ ಮರ ತಗೊಂಡ್ ಬರ್ತಿದ್ದ. ನಮ್ಮ ಮಾದಿಗರ ಹರಳಯ್ಯ ರೆಂಪಿಗೆ ತಗೊಂಡ್ ಬರ್ತಿದ್ದ, ಚೆನ್ನಾಗಿ ಮಸ್ಕೊಂಡು ಹುರಿ ಕತ್ತರಿಸೋ ಸಲುವಾಗಿ, ಹೊಂಕಳದ ಹುರಿ ಕತ್ತರಿಸೋ ಸಲುವಾಗಿ. ನಮ್ಮ ಮಾಲ್ಗಾರ ಮನೆಯವರು ಹೂವ ತಗೊಂಡ್ ಬರ್ತಿದ್ರು. ನೇಕಾರ ಮನೆಯವರು ಹಳೆ ಬಟ್ಟೆ ಒಕ್ಕೊಂಡು ಚಂದಗ ಒರಸಾಕ ಅದ್ರ ಕೂಡ ಮತ್ತೊಂದು ಹೊಸ ಬಟ್ಟೆ ಆ ಕೂಸಿನ ಸಲುವಾಗಿ ತಗೊಂಡ್ ಬರ್ತಿದ್ರು, ಆ ತಾಯಿ ಸಲುವಾಗಿ ತಗೊಂಡ್ ಬರ್ತಿದ್ರು. ಇವರೆಲ್ಲರೂ ಬರ್ಲಾರ್ದ ಆ ಸಂಸ್ಕಾರ ಸಂಪನ್ನ ಆಗ್ತಿದ್ದಲ್ಲಿ. ಇದ್ರೊಳಗ ಒಬ್ರ ಬರ್ಲಿಲ್ಲ ಅಂತಂದ್ರ ಹಂಗ ನಿಂತಿದ್ರ ಅವ ಬರುತ್ತಂತ. ಮುಂದೆ ತೊಟ್ಟಲ್ದಾಗ ಹಾಕೋದಿತ್ತು ಅಂತಂದ್ರ ನಾಮಕರಣ ವಿಧಿ ಅಂತೀವಲ್ಲ, ಅವಾಗ ನಮ್ಮವ ಮಿಣಿ ಮಾದಿಗರವ ಹಗ್ಗ ಹೊಸ್ಕೊಂಡು ಬರ್ಬೇಕು ತೊಟ್ಲ ಕಟ್ಟಾಕ. ಬಡಗೆರವ ತೊಟ್ಲ ತಗೊಂಡು ಬರ್ಬೇಕು.
ನಮ್ಮ ಸಿಂಪಿಗರವ ಕೂಸ್ಕೊಂಡು ಹೊಸ ಬಟ್ಟೆ ಹೊಲ್ಕೊಂಡು ಬರ್ಬೇಕು. ಪಿಂಜಾರ ಒಂದು ಒಳಗೊಂದು ಗಾದಿ ತಗೊಂಡು ಬರ್ಬೇಕು ತೊಟ್ಟಲ್ದಾಗ ಹಾಕಾಕ. ಮುತ್ಗಾರ ಮುತ್ತಿಂದ ಒಂದು ಗೊಂಡೆ ಕಟ್ಕೊಂಡು ಮ್ಯಾಲೆ ಚಂದ ಗೊಂಬಿ ಚಟ್ ಮಾಡ್ಕೊಂಡು ಬರ್ಬೇಕು. ಮಾಲ್ಗಾರ ಮಾಲಿ ಹೊಲದ ಎಣ್ಕೊಂಡು ಬರ್ಬೇಕು ತೊಟ್ಟಲ್ ಸುತ್ತ. ಪತ್ತಾರು ಒಂದು ಹೊಸ ಆಭರಣ ಕೂಸಿಗಾಗಿ ಒಂದ ಗುಂಜಿದೆ ಹಾಕೊಂಡಕ್ಕ, ಎರಡು ಗುಂಜಿದೆ ಹಾಕೊಂಡಕ್ಕ ಅವ ಮಾಡ್ಕೊಂಡು ಬರ್ತಿದ್ದ. ಇವರೆಲ್ಲ ಆಯ್ಗಾರ ಅಂತ ಕರಿತಿದ್ರು. ಇವರೆಲ್ಲರೂ ಬಂದು ನಿಂದಿರ್ಲಾರ್ದ ನಾಮಕರಣ ಸಂಪನ್ನ ಆಗ್ತಿದ್ರು. ಬಂದು ನಿಂದಿರ್ತಿದ್ರು. ಎಲ್ಲರೂ ಬಂದಾರೇನ್ರಿ ಅಂತ ಕೇಳ್ತಿದ್ರು. ಬಂದಾರಿ ಅಂದ ಕೂಡಲೇ ಶುರು ಮಾಡ್ರಿ. ಈಗ ಒಬ್ಬರ ಬಂದಿರ್ಲಿಲ್ಲ ಅಂತಂದ್ರ ಅದನ್ನ ಮಾಡ್ತಿದ್ದಿಲ್ಲ. ಯಾಕಂತಂದ್ರ ಇದಕ್ ಮಾನ್ ಅಂತ ಕರೀತಾರೆ. ನಮ್ಮ ಸಮಾಜದೊಳಗೆ ಬೇರೆ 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 ಜಾತಿ ಜನ ಅದಾರಲ್ಲ, ಅವ್ರಿಗೆ ಹಣದ ಅವಶ್ಯಕತೆ ಇರ್ಲಿಲ್ಲ, ಮತ್ತಾವುದರ ಅಧಿಕಾರದ ಅವಶ್ಯಕತೆ ಇರ್ಲಿಲ್ಲ. ಅವ್ರಂತಿದ್ರು ಮಾನ ಬೇಕು ನಮಗ್, ಮಾನ ಸಮ್ಮಾನ ಅಂತೀವಲ್ಲ ಅದು ಬೇಕು. ಅದು ಎಲ್ಲ ಸಿಗ್ತಿತ್ತವ್ರು. ಒಂದ್ ವೇಳೆ ಒಬ್ಬವಾಗ ಮಾನ ಸಿಗ್ಲಿಲ್ಲ, ಅವ ಬರ್ಲಿಲ್ಲ ಅಂದ್ರೆ ಉಳ್ದವ್ರು ಹೋಗ್ಬಿಡ್ತಿದ್ರು. ಇವತ್ತು ಅವಂಗಾಗೈತಿ, ನಾಳೆಗೆ ನಮಗಾಕೈತಿ, ನಡ್ರಿ ಹೋಗೋಣ ಅಂತ. ಪರಸ್ಪರರನ್ನ ಗೌರವಿಸುವಂತ ಪದ್ಧತಿ ನಮ್ಮಲ್ಲಿ ಈ ರೀತಿ ಇತ್ತು. ನಮ್ಮ ವ್ಯವಸ್ಥೆಗಳಿದ್ದು ಎಷ್ಟು ಚಂದ. ಹೀಗೆ ಸಂಸ್ಕಾರಗಳಿದ್ದು. ನಾಗಲೇ ಹೇಳಿದ್ನಲ್ಲ, ನಿಮ್ಮೂರಂತೂ ಲಕ್ಷ್ಮೇಶ್ವರ ಇದು. ಇದು ರಾಘವಾಂಕನ ಮುರಿದಂತ ಹಲ್ಲುಗಳನ್ನ ತರಿಸಿಕೊಟ್ಟಂತ ಊರು. ಹರಿಹರ ದೇವ ರಾಘವಾಂಕ ಹರಿಶ್ಚಂದ್ರ ಚರಿತ್ರೆಯನ್ನ ಬರ್ಕೊಂಡು ತನ್ನ ಮಾವನು ಗುರುಗಳೂ ಆದಂತ ಹರಿಹರನ ಹತ್ರ ಹೋದ ಹರಿಶ್ಚಂದ್ರ ಚರಿತ್ರೆಯನ್ನ ಬರ್ಕೊಂಡು ಯಕಶ್ಚಿತ್ ಮಾನವನ ಚರಿತ್ರೆಯನ್ನ ಬರ್ಕೊಂಡು ಬಂದಿದೆ ಮೂರ್ಖ ಅಂತ ತಿಳ್ಕೊಂಡು ಬಡದ್ನಂತ ಬಡದ ಹಲ್ಲ ಬಿದ್ದು ರಾಘವಾಂಕನು. ಮುಂದ ಈ ಸೋಮೇಶ ಚರಿತ್ರೆಯನ್ನ ಯಾವಾಗ ಬರ್ಕೊಂಡು ಹೋದ ಅವಾಗ ಗುರು ಮತ್ತು ಮಾವನು ಆದಂತ ಹರಿಹರ ಪ್ರಸನ್ನ ಆದಾಗ ಬಿದ್ದ ಹಲ್ಲು ಮತ್ತು ಹೊಳ್ಳಿ ಬಂದು ಅಂತ. ಅಂಥ ಊರ್ ನಿಮ್ದು. ಈ ಸೋಮೇಶ್ವರನನ್ನ ಕುರಿತು ಸೋಮೇಶ ಚರಿತ್ರೆಯನ್ನ ಬರ ರಾಘವನ್, ಅವಾಗ ಅವನ್ ಹಲ್ಲು ಬಂದು ಅಂತ. ನಾ ಕಾಲೇಜ್ ಇದ್ದಾಗ ಓದ್ತಿದ್ದೆ, ನಾ ಕಾಮರ್ಸ್ ಮನುಷ್ಯ, ಇಂಥವೆಲ್ಲ ಸಾಹಿತ್ಯ ಓದು, ಆದ್ರೆ ನನಗೆ ಸ್ವತಂತ್ರ ಅಭಿರುಚಿ ಇತ್ತು. ಹಿಂಗಾಗಿ ಆರ್ಟ್ಸ್ದವ್ರು ಸಹಿತ ಓದ್ಲಾರ್ದಂತ ಪುಸ್ತಕಗಳನ್ನ ನಾ ಓದ್ತಿದ್ದೆ ಅವಾಗ. ಸಂಸ್ಕೃತದವರು ಸಹಿತ ಓದ್ಲಾರ್ದಂತ ಪುಸ್ತಕಗಳನ್ನ ನಾ ಓದ್ತಿದ್ದೆ. ಯಾಕಂದ್ರೆ ಇಂಥದ್ರ ರುಚಿ ಇತ್ತು. ನಾನ್ ನೋಡಿದ್ರೆ ನಾನು Diploma in Marketing and Sales Management post graduation ದಾಗ ಮಾಡಿದ್ನಿ. ಏನು ಕೆಲಸ ಬರುದಿಲ್ಲ ಈ ಸದ್ದ. ಇವ್ರಿಗೆ ಅಜ್ಜವ್ರಿಗೆ ಏನ್ ಬರ್ತೈತೆ ಗೊತ್ತಿಲ್ಲ, ನಮಗರ ಏನ್ ಕೆಲಸ.
ಏನ್ ಕೆಲ್ಸಕ್ಕೆ ಬರ್ತಿತ್ತಲ್ಲ ಅದನ್ನ ಅವಾಗ ಓದಕ್ ಆಗ್ಲಿಲ್ಲ. ತಾತ್ಪರ್ಯ, ನಮ್ಮ ಸಂಸ್ಕೃತಿಯಲ್ಲಿ ನಮ್ಮ ಹಬ್ಬ ಹರಿದಿನಗಳಲ್ಲಿ ಚೈತ್ರದಿಂದ ಹಿಡ್ಕೊಂಡು ಫಾಲ್ಗುಣದವರೆಗೆ ಸುಮಾರು ಹಬ್ಬಗಳಿದ್ದು, ಆ ಹಬ್ಬಗಳು ನಮಗೆ ದೇಶದ ಇತಿಹಾಸವನ್ನು ಕಲಿಸ್ತಿದ್ದು. ವಿಜಯದಶಮಿ ಬಂತು ಅಂತಂದ್ರ ರಾವಣನ ಮೇಲೆ ರಾಮನ ವಿಜಯ ಆದಂತ ದಿವಸ ಇದು ಅಂತ ಅವತ್ತು ನಾವು. ದೀಪಾವಳಿ ಬಂತು ಅಂದ್ರೆ ಅಯೋಧ್ಯೆಯ ಪುರಪ್ರವೇಶ ಅವತ್ತಿನ ದಿವಸ ದೀಪ ಹಚ್ಚಿ ಮಾಡ್ಕೊಂಡಿದ್ರು ಅಂತ ನಮಗೆ ಇತಿಹಾಸ ಕಲಿಸ್ತಿತ್ತು. ಯುಗಾದಿ ಬಂತು ಅಂದ್ರೆ ಹೊಸ ವರ್ಷ ಬಂತು ಅಂತ ವಿಕ್ರಮಾದಿತ್ಯನ ವಿಕ್ರಮ ಸಂವತ್ಸರ ಶುರು ಆಗ್ತದ, ಶಾಲಿವಾಹನ ಸಂವತ್ಸರ ಆರಂಭ ಆಗ್ತದ. ಶಾಲಿವಾಹನರು ಅಂದ್ರೆ ಸಾತವಾಹನರು ಒಂದು ಕಾಲಕ್ಕೆ ಈ ದೇಶವನ್ನು ಆಳಿದ್ರು, ಅವಾಗ ಈ ದೇಶದ ವಿಸ್ತಾರ ಆಗಿತ್ತು ಅನ್ನುವ ಕಥೆಯನ್ನ ಆ ಹಬ್ಬ ನಮಗ್ ಕಲಿಸ್ತಿತ್ತು. ತಾರುಣ್ಯ ಬಂತು ಅಂದ್ರೆ ದನಗಳದು ಮನುಷ್ಯರದು ಸಂಬಂಧ ಬಹಳ ಚಲೋ ಇರ್ಬೇಕು. ರೈತ ಅಂದ್ರೆ ದನಗಳಿಂದ ಮನುಷ್ಯ ಇರಕ್ ಆಗಂಗಿಲ್ಲ, ಮನುಷ್ಯ ಇಂದ ದನ ಇರಕ್ ಆಗುದಿಲ್ಲ. ಮನುಷ್ಯ ಇರ್ಲಿಲ್ಲ ಅಂದ್ರೆ ದನ ಇರಬಹುದು, ಆದ್ರೆ ದನ ಇರ್ಲಿಕ್ಕೆ ಮನುಷ್ಯ ಇರಕ್ ಆಗೋದಿಲ್ಲ. ದನಗಳಿಗೂ ನಿನ್ನ ಸಂಬಂಧ ಚಲೋ ಇರ್ಬೇಕು ಅಂತ ಕಾರುಣ್ಯ ಮಾಡಿದ್ರು ನಮ್ಮ ಸಲುವಾಗಿ. ನಾಗಪ್ಪನ ಹಬ್ಬ ನಾಗರಮಾಸಿ ಮಾಡಿದ್ರು. ಯಾವುದೇ ವಿಷಾರಿ ಪ್ರಾಣಿಗಳಾಗಿದ್ರು ಸಹಿತ ಅವುಗಳ ಜೊತೆ ಸಂಬಂಧ ಕೆಡಬಾರದು. ನಾಗಪ್ಪ ಹಾಲು ಕುಡಿಯಂಗಿಲ್ಲ, ಇದು ನಮ್ಮ ಮಂದಿಗೆ ಗೊತ್ತಿತ್ತು. ಆದ್ರ ನಮ್ಮ ಅವ್ವಗಳು ಏನ್ ಬೆಲ್ಲದ ಹಾಲು ಒಯ್ದು ಹಾಕ್ತಿದ್ರಲ್ಲ, ನಾಗಪ್ಪಗೆ ಹಾಕ್ತಿದ್ದಿಲ್ಲ, ಹುತ್ತಿನ ಹತ್ರ ಸುಡ್ತಿದ್ರು. ಹುತ್ತಿನ ಹತ್ರ ಹಾಕಿದ ಕೂಡಲೇ ಆ ಬೆಲಬೆಲಸ ತಿನ್ನಾಕ ಇರಿಬಿ ಬರ್ತಿತ್ತು, ಇರ್ಬಿ ತಿನ್ಬೇಕಂತ ನಾಗಪ್ಪ ಹೊರಗೆ ಬರ್ತಿದ್ರು. ಎಷ್ಟ್ ಶಾಣ್ಯರಿದ್ರು ನಮ್ಮ ಮಂದಿ. ಈಗ ಯಾವ ಟೀಕಾ ಟಿಪ್ಪಣಿ ಮಾಡು ಅಂತಿರ್ತಾವ, ಇದು ಅಂಧಶ್ರದ್ಧೆ ಹಂಗ ಬುದ್ಧಿಗೇಡಿಗಳು. ಅವು ಏನ ನೋಡಿಲ್ಲ, ಈ ದೇಶದ ಸಂಸ್ಕೃತಿಯನ್ನ ಚೆನ್ನಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡಿಲ್ಲ. ಹಾವಿಗೆ ಹಾಲು ಹಾಕ್ತಿದ್ದಿಲ್ಲ ಅವ್ರು, ಹಾವು ಹೊರಗೆ ಬರೋ ಸಲುವಾಗಿ ಹಾಕ್ತಿದ್ರು. ಇಂತಿಂತ ಹಾವುಗಳು ಹಿಂಗ ಅಲ್ಲಿ ಕೆಲವು ಜನ ಹಿರಿಯರು ಇರ್ತಿದ್ರು, ಇದು ಈ ಜಾತಿ ಹಾವು, ಇದು ಕಡಿದ್ರೆ ಹಿಂಗಾಗ್ತದ, ಇದು ಕಡಿತು ಅಂದ್ರೆ ಇಂಥ ಬೇರು ಇಂಥ ಸೊಪ್ಪು ಬಳಸ್ಬೇಕು, ಇವುಗಳ ಪರಿಚಯ ಮಾಡಿಕೊಡ್ತಿದ್ರು. ಇವು ಹಬ್ಬಗಳು ನಮ್ಮ ಪಶು ಪಕ್ಷಿ ಪ್ರಾಣಿಗಳ ಜೊತೆ ಮಾನವೀಯ ಸಂಬಂಧ ಚೆನ್ನಾಗಿರ್ಬೋದು. ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ ಅಂತ ಬಸವಣ್ಣ ಹೇಳುವಾಗ ಇವೆಲ್ಲವೂ ಅವು ದೇವರ ರೂಪಗಳೇ ಆಗಿದ್ರೂ ಸಹಿತ ಒಂದು ಸುರಕ್ಷಿತ ಅಂತರವನ್ನ ಕಾಯ್ದುಕೊಂಡು ಎಲ್ಲವುಗಳ ಜೊತೆ ಮನುಷ್ಯ ತನ್ನ ಸಂಬಂಧವನ್ನ ಚೆನ್ನಾಗಿ ಬಳಸ್ಕೋಬೇಕು ಅಂತ ಇತ್ತು. ಅದರ ಸಲುವಾಗಿ ಹಬ್ಬಗಳನ್ನ ಮಾಡಿದ್ದರು. ಅದು ನವರಾತ್ರಿನ ಆಗಿರ್ಲಿ, ಶಿವರಾತ್ರಿನ ಆಗಿರ್ಲಿ, ದೀಪಾವಳಿನ ಆಗಿರ್ಲಿ, ಮತ್ತೆ ಯಾವ್ದು ಜೋಕ್ಯಾನ ಹುಣ್ಣಿನ ಆಗಿರ್ಲಿ, ಅನಂತನ ಹುಣ್ಣಿನ ಆಗಿರ್ಲಿ, ಅವರಾತ್ರಿ ಅಮಾವಾಸ್ಯೆ ಆಗಿರ್ಲಿ, ಎಳ್ಳಮಾವಾಸ್ಯೆ ಆಗಿರ್ಲಿ, ಈ ನಿಸರ್ಗದ ಜೊತೆ ನಮ್ಮ ಸಂಬಂಧ ಚೆನ್ನಾಗಿರ್ಬೇಕು ಅಂತ ನಮ್ಮ ಹಿರಿಯರು ಇವನ್ನೆಲ್ಲ ನಿರ್ಮಾಣ ಮಾಡಿ ದೇವಸ್ಥಾನಗಳಂತೂ ಯಾಕೆ ಮಾಡಿದ್ರು ಅಂತಂದ್ರ ಇಡೀ ಸಮಾಜ ವ್ಯವಸ್ಥೆ ಬದುಕು ಸಲುವಾಗಿನ ದೇವಸ್ಥಾನ ಮಾಡಿ.
ಯಾಕೆಂದ್ರ ಒಂದ್ ಊರ್ ಜಾತ್ರೆ ಐತಿ 4 ದಿವಸ ಅಂತಂದ್ರ ಆ ಜಾತ್ರೆಯಾಗ ಮಾರಾಟ ಮಾಡಕ್ ಎಷ್ಟು ಸಾಮಾನ್ ಬೇಕಾಗ್ತಿದ್ವು ಅವೆಲ್ಲ ಒಬ್ಬೊಬ್ಬರ ಮನ್ಯಾಗ ತಯಾರಾಗ್ತಿದ್ವು. ವರ್ಷ ತುಂಬಾ ತಯಾರು ಮಾಡಿದ ಸಾಮಾನ್ 4 ದಿವಸದಾಗ ಮಾರ್ಕೊಂಡಂದ್ರ ಮತ್ ಮುಂದಿನ ವರ್ಷ ಹೊಸ ಮಾಡಕ್ ಶುರು ಮಾಡ ವ್ಯಾಪಾರ, ಉದ್ಯೋಗ. ಇವತ್ತು ಸಹಿತ ನಮ್ಗೆ ಗೊತ್ತೈತೋ ಇಲ್ಲೋ ಗೊತ್ತಿಲ್ಲ, ನಮ್ ದೇವಸ್ಥಾನಗಳು ಎಷ್ಟು ಉದ್ಯೋಗ ಅವಕಾಶಗಳನ್ನು ಕೊಟ್ಟಾವು ಅಷ್ಟು ಉದ್ಯೋಗ ಅವಕಾಶ ಯಾರಿಗೂ ಕೊಡಕ್ಕಾಗಿಲ್ಲ. ನಮ್ಮ ದೇವಸ್ಥಾನಗಳ ಆದಾಯ ಎಷ್ಟೈತೆ ಗೊತ್ತೈತೆ? ಪ್ರತಿ ವರ್ಷ ಆಶ್ಚರ್ಯ ಅನಿಸ್ಬೋದು ತಮಗ, 1/5 ಬಜೆಟ್ಟಿನ 1/5 ಕೇವಲ ನಮ್ಮ ದೇವಸ್ಥಾನಗಳಿಂದ ಹೋಗ್ತೈತೆ. ನಮ್ಮ ದೇವಸ್ಥಾನಗಳು ಕೇವಲ ಧಾರ್ಮಿಕ ಕೇಂದ್ರಗಳಲ್ಲಿ ಆರ್ಥಿಕ ಕೇಂದ್ರಗಳು ಸಹಿತ ಕೋಟಿ ಕೋಟಿ ಜನರಿಗೆ ಉದ್ಯೋಗ ಅವಕಾಶಗಳನ್ನು ಕೊಡುವಂತ. ನೋಡ್ರಿ, ಒಂದು ದೇವಸ್ಥಾನ ಐತಿ ಲಕ್ಷ್ಮೇಶ್ವರ. ಈ ದೇವಸ್ಥಾನಕ್ಕೆ ಪ್ರತಿ ದಿವಸ ಜನ ಬರ್ತಾರ ಅಂದ್ರ ಟ್ಯಾಕ್ಸಿ ಅವ್ರಿಗೆ, ರಿಕ್ಷಾದವ್ರಿಗೆ, ಬಸ್ನವ್ರಿಗೆ ಕೆಲಸ ಕೊಟ್ಟೈತಂತೀರಿ ಇಲ್ಲಂತೀರಿ? ಬರ್ತಾರ ಹೋಗ್ತಾರ ಅಂದ್ರ ಅವ್ರೇನ್ ಹಂಗ ಬರ್ತಾರ? ಬಂದ್ ಕೂಡಲೇ ಚಹಾ ಕುಡಿತಾರ, ನಾಷ್ಟ ಮಾಡ್ತಾರ, ಊಟ ಮಾಡ್ತಾರ ಅಂದ್ರ ಅವ್ರಿಗೆ ಕೆಲಸ ಕೊಡ್ತಿಲ್ಲ. ಅವ್ರ ಹೋಟೆಲ್ಗೆ ಏನೇನ್ ತಿನ್ನಾಕ ಉಣ್ಣಾಕ ಬೇಕಾಗ್ತೈತೆ ಅದು ರೈತರು ಹೊಲ್ದಾಗ ಬೆಳಿತಾರ ಅಂದ್ರ ರೈತರಿಗೆ ಕೆಲಸ ಕೊಟ್ಟಂಗ ಆಯ್ತಂತೀರಿ ಇಲ್ಲ? ಬಂದಾರ ಅಂದ್ರೆ 2 ಪೇಪರ್ ಓದ್ತಾರ, ಪೇಪರ್ ಮಾರೋ ಕೆಲಸ ಸಿಗ್ತೈತಿ, 4 ಪುಸ್ತಕ ಮಾರೋ ಕೆಲಸ ಸಿಗ್ತೈತಿ, ಮೂರ್ತಿಗಳನ್ನ ಮಾಡೋರ್ ಕೆಲಸ ಸಿಗ್ತೈತಿ, ತೆಂಗಿನಕಾಯಿ ಮಾಡೋರ್ ಕೆಲಸ ಸಿಗ್ತೈತಿ, ಹೂವ ಬೆಳೆಯವ್ರಿಗೆ ಕೆಲಸ ಸಿಗ್ತೈತಿ, ಊದ್ಬತ್ತಿ ಮಾಡೋರ್ಗೆ ಕೆಲಸ ಸಿಗ್ತೈತಿ. ಸಾವಿರ ಸಾವಿರ ಜನರಿಗೆ ಉದ್ಯೋಗ ಅವಕಾಶಗಳನ್ನು ಕೊಡುವಂಥವುಗಳನ್ನ ಮಂದಿರಗಳು. ಹೋಗಾಡ ಹೆಂಗ್ ಊಟ ಬಿದ್ದೆ ಆದ್ ಬಿದ್ದೆ ಬಂದೆ ಅಂತ ಹಿಂಗಿಲ್ರಿ. ಸಾವಿರ ಸಾವಿರ ಜನರಿಗೆ ಉದ್ಯೋಗ ಅವಕಾಶಗಳನ್ನ ನಿರ್ಮಿಸಿಕೊಡುವಂಥವು ನಮ್ಮ ಮಂದಿರ. ಆಮೇಲೆ ಇಷ್ಟೆಲ್ಲ ಮಾಡಿ ಗುಡ್ಯಾಗ ಹೋದ್ ಮನುಷ್ಯ ಮಾತನಾಡದಂತ ದೇವ್ರ ಎದುರಿಗೆ ನಿಂತು ಕೈ ಮುಗಿದು, ಆಯ್ತಪ್ಪ ಏನ್ ಮಾಡೋದಿತ್ತಂದ್ರೆ ಎಲ್ಲ ವರ್ಗ ಮಾಡೋಣ, ಇಲ್ಲಿ ದೇವ್ರ ಮುಂದೆ ಅಂತದೇನ್ ಸುಳ್ಳ ಸುಪ್ಪ ಮಾಡೋದು ಬ್ಯಾಡ ಅಂತ ತಾನ ಸಂಕಲ್ಪ ಮಾಡ್ತಾನ. ಅಲ್ಲಿ ಹೋಗಿ ಮಾಡಿ ನಾ ಸುಳ್ಳರೇ ಬಿಡ್ತೀನಂತಾನ, ಕಳತನಾರ ಮಾಡೋದು ಬಿಡ್ತೀನಂತಾನ, ಸಿಟ್ಟರ ಬಿಡ್ತೀನಂತಾನ, ಸೊಟ್ಟರ ಬಿಡ್ತೀನಂತಾನ. ತಾನ ಸಂಕಲ್ಪ ಮಾಡಿ ಮನೆಗೆ ಹೋಗ್ತಾನ, ಹೋಗಿ ಅದನ್ನು ಬಿಟ್ಟಿರ್ತಾನ. ಮಾತನಾಡದಂತ ನಮ್ ದೇವ್ರು ಮಾಡೋ ಕೆಲಸ ಇದು. ಮಾತನಾಡದಂತ ನಮ್ಮ ದೇವರು ಎಲ್ಲಾ ಪಾರ್ಟಿಗಳನ್ನು ಒಂದು ಮಾಡ್ತಾನ ವರ್ಷ. ಹಿಂದಾಗಡೆ ನೀವೇನ್ ಇಲೆಕ್ಷನ್ದಾಗ ಎಷ್ಟು ಪಾರ್ಟಿ ಮಾಡ್ಕೊಳ್ಳೋರು ಮಾಡ್ಕೊಳ್ಳಿ, ನನ್ ಜಾತ್ರೆಯಾಗ ಮಾತ್ರ ಯಾವ ಪಾರ್ಟಿನೂ ಬೇಡ. ಜಾತ್ರೆಯಾಗ ಎಲ್ಲ ಪಾರ್ಟಿ ಒಂದು. ಇದು ದೇವ್ರ ಗುಡ್ಯಾಗ ಸಾಧ್ಯ ಐತೆ ಹೊರತು ಮತ್ತೆ ಎಲ್ಲಿ ಸಾಧ್ಯ? ದಾರುದ ಅಂಗಡಿಯಾಗ ಸಾಧ್ಯ ಐತಿ, ಅಲ್ಲಿ ಎಲ್ಲರೂ ಹೋಗಾಕ್ ಬರಂಗಿಲ್ಲ. ಹೌದಂತೀರ ಅಲ್ಲಂತೇನೆ? ಅಲ್ಲೇ ಬಿಡ್ರಿ, ಗ್ಲಾಸ್ ತೊಳ್ಳಾರ್ದ ಮತ್ತೊಬ್ಬ ತಗೋತಾರ, ಇಷ್ಟು ದೊಡ್ಡ ಉದಾಹರಣೆ ಅಂತಂತಾರೆ. ಅವ್ನ್ ಮನ್ಯಾಗ ಬಂದ್ರೆ ಎಂಜಲ್ದೇನು ತಗೊಳಂಗಿಲ್ಲ, ಅಂದ್ರೆ ಅವ್ರ ಮಗ ಕುಡ್ದಿಟ್ಟಾನೋ ಇಲ್ಲ ಅದ್ರಾಗ ಹಾಕೊಂಡು ಇಲ್ಲ ನಡೀತೈತೆ. ಎಷ್ಟು ದೊಡ್ಡ ಮನಸ್ಸು ಮುಂದೆ ಮಗ ಬೆಟ್ಲೆ ಹೊಡಿಬೇಕಪ್ಪ ಇವ್ರು.
ಎಲ್ಲಿ ಪಾಲಿಸ್ಬೇಕು, ಎಲ್ಲಿ ಪಾಲಿಸಬಾರ್ದು, ಏನೈತಿ ಹಿಂದೆ. ಆದ್ರ ದೇವಸ್ಥಾನದೊಳಗ ಎಲ್ಲರನ್ನೂ ಒತ್ತಟ್ಟಿಗೆ ಸೇರಿಸ್ತೀವಿ, ಎಲ್ಲರೂ ಕುಂತ್ಕೊಂಡು ಭಜನೆ ಮಾಡ್ತೀವಿ, ಎಲ್ಲರೂ ಕುಂತ್ಕೊಂಡು ಪ್ರಾರ್ಥನಾ ಮಾಡ್ತೀವಿ, ಎಲ್ಲರೂ ಕುಂತ್ಕೊಂಡು ರಥಕ್ಕ ಕೈ ಹಚ್ತೀವಿ, ಜಗ್ತೀವಿ. ಯಾರೂ ಜಗ್ಗಂಗಿಲ್ಲ, ಆದ್ರೂ ರಥ ಮುಂದಕ್ಕೆ ಹೋಗ್ತೈತಿ, ಎಲ್ಲರದು ಕೈ ಹತ್ತೈತಿ ರಥಕ್ಕೆ. ಸೋಮನಾಥನ ರಥ ಅಂತಾರ, ಜಗನ್ನಾಥನ ರಥ ಅಂತ ಕರೀತಾರ. ಹೋಗ್ತೈತಿ. ಕೋಟಿ ಕೋಟಿಗಟ್ಟಲೆ ಉದ್ಯೋಗ, ವ್ಯವಸಾಯ, ಮನಃಶುದ್ಧಿಯ ಕಾರ್ಯ, ವಸ್ತುಗಳ ಉತ್ಪಾದನೆ, ವಿಕ್ರಯ.
ಡೌನ್ ಮಾಡ್ರಿ.
ಆಮೇಲೆ ಇದೇ ಜಾತ್ರಾಗ ಇದೇ ಸ್ಟೇಜ್ನಾಗ ಆಗಲೇ ಹಾಡೋರ್ನು ಕೇಳಿದ್ವಿ, ಅವ್ರು ಎಷ್ಟ್ ಚಂದ ಹಾಡಿದ್ರು, ಪುಣೆಯವ್ರು ಎಷ್ಟ್ ಚಂದ. ಕಲಾವಿದರಿಗೆ ಸನ್ಮಾನ ಮಾಡಿಸು ನಮ್ ದೇವಸ್ಥಾನದ. ದೇವಸ್ಥಾನ ಕಟ್ಟಿಸ್ಬೇಕಾದ್ರೆ ನೂರ್ ನೂರ್ ಕೋಟಿ ರೂಪಾಯಿ ಖರ್ಚು ಮಾಡಿ ನಮ್ಮ ಹಿರಿಯ ದೇವಸ್ಥಾನಗಳನ್ನ ಕಟ್ಟಿದ್ರು. ಕಲಾವಿದರ ಸನ್ಮಾನ ಅದು. ಬರೇ ಕಲ್ಲಿನ ಗುಡಿ ಅಲ್ಲ, ಅದ್ರೊಳಗೆ ಕಲೆ ತುಂಬ್ಯಾರ, ಮೂರ್ತಿಗಳಲ್ಲ ಅಲ್ಲಿ.
ಕೆಳ ಮಾಡಂದಿಡ್ರಿ.
ಎಷ್ಟೇ ಅಲ್ರಿ, ನಾಟಕಗಳು ಇಲ್ಲಿ ನಡೀತಾವು, ಪಾರಿಜಾತಗಳು ನಡೀತಾವು, ಬಯಲಾಟಗಳು ನಡೀತಾವು, ಸಮಾಜ ತಿದ್ದಾಕ ಇವೆಲ್ಲ ಬೇಕಾಗ್ತಾವು. ಇದು ಅಲ್ದ ಕಸರತ್ತಿನ ಕೆಲಸಗಳು ನಡೀತಾವು, ಕುಸ್ತಿ ಆಡೋದ್ ನಡೀತೈತಿ, ದನಗಳ ಕಸರತ್ತಿಂದ ನಡೀತೈತಿ, ಏನ್ ನಡೀದಿಲ್ಲ ಅಂತಿದ್ರು. ಇವೆಲ್ಲವುಗಳಿಗೂ ಸಹಿತ ಅವಕಾಶವನ್ನು ಒದಗಿಸಿಕೊಡುವಂತ ಸ್ಥಾನ ಯಾವ್ದಾದ್ರು ಇದ್ರೆ ನಮ್ಮ ದೇವಸ್ಥಾನ. ಆ ದೇವಸ್ಥಾನಗಳ ಸತ್ಯಾರ್ಥವನ್ನ ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ಬೇಕು. ಬಹಳ ಮಂದಿ ತಿಳ್ಕೊಂಡಿಲ್ಲ, ತಿಳ್ಕೊಳ್ಳಾರ್ದ ದೇವಸ್ಥಾನಗಳಿಗೆ ಬೈಕೊಂತ ಬಂದ ಅವು ಹಾಳಾದು, ಊರ್ನು ಹಾಳು ಮಾಡಿದ್ವು ಇಷ್ಟೇ. ಆಗ್ಲೇ ನಮ್ ಗೌಡ ಒಂದ್ ಮಾತು ಹೇಳಿದ್ರು, 5 ವರ್ಷಕ್ಕೆ ಏನ್ ಮಾಡ್ತೀರಿ, ವರ್ಷ ಮಾಡೋ 2 ವರ್ಷಕ್ಕೆ ಮಾಡೋ ಅಂತ ಹೇಳಿದ್ರು. ಡಿ.ಆರ್. ಪಾಟೀಲ್ ಹೇಳಿದ್ರು. ಯಾಕ ಮ್ಯಾಲಿಂದ ಮ್ಯಾಲೆ ಕೂಡ್ದಿವಿ ಅಂತಂದ್ರ ನಮ್ಮಲ್ಲಿ ಒಂದೆರಡು ಹಬ್ಬ ಇಲ್ರಿ, ದಸರಾ ಹಬ್ಬದ ದಿವಸ ಒಬ್ಬರಿಗೊಬ್ಬರು ಕಾಲು ಹಿಡ್ಕೊಂಡು ಬನ್ನಿ ಕೊಟ್ಟು ಬಂಗಾರದಂಗ ಇರುನ್ರಿ ಅನ್ನಂಗಿಲ್ರಿ. ಯಾಕ್ ಮಾಡ್ಯಾರಪ್ಪ? ಯಾರ್ಯಾರು ಮನಸ್ಸು ಮುರಿದಾವು ಅವ್ನ ಹೊಳ್ಳಿ ಕಟ್ಟುಸಲ. ಒಂದ್ ಇದೊಂದು, ಇನ್ನೊಂದು ಮಕರ ಸಂಕ್ರಾಂತಿಗೆ ಎಳ್ಳ ಬೆಲ್ಲ ತಗೋರಿ, ಎಳ್ಳ ಬೆಲ್ಲದಂಗ ಇರುನು, ಏನಾರ ಹೆಚ್ಚು ಕಡಿಮೆ ಆಗಿದ್ರೆ ಮರ್ತು ಬಿಡ್ರಿ ಅಂತ ಒಬ್ಬರಿಗೊಬ್ಬರು ನಮಸ್ಕಾರ ಮಾಡಿದ್ರೆ ಮನಸ್ಸು ಕೂಡ್ತಾವು. ನಮ್ಮ ಹಬ್ಬಗಳು ನಮ್ಮ ದೇವರು ಇದನ್ನ ಕೂಡಿಸ್ತಿದ್ವು. ಯಾಕಂದ್ರೆ ಕತ್ತರಿಸು ಬಹಳ ಬಂದವಲ್ಲ ಈಗ. 5 ವರ್ಷದಾಗ 7 ಇಲೆಕ್ಷನ್ ಅಪ್ಪ, ಒಂದರ ಕಟ್ಟು ಅದಾವ ಇದ್ರಾಗ ಕತ್ತರಿಸುವಲ್ಲ, ಹಿಂಗ ಕೂಡ್ತೇವ ಅನ್ನೋದ್ರಾಗ ಮತ್ತೆ ಒಂದು ಬಂದಿರ್ತದೆ.
ಏನ್ ಮಾಡಿದ್ರು ಅದ್ರಾಗ ಏನ್ ಬಾಳ ಸಿಗುದಲ್ಲ, ಆದ್ರ ಮಜಾ ಇರ್ತೈತೆ. ಅದ್ರಾಗ ಏನ್ ಇರ್ತೈತಿ ಅನ್ನೋ ನಾ ಅದಕ್ಕೊಂದು ಉದಾಹರಣೆ ಕೊಡ್ತಿರ್ತೇನೆ. ನಾಯಿ ಎಲ್ಲೂ ಕಡಿತಿರ್ತೈತಂತ, ತಿಂತಿರ್ತೈತಂತ, ಬಹಳ ರುಚಿ ಅನ್ನಿಸ್ತಿರ್ತೈತಂತ. ಎಲುನ್ಯಾಗ ಏನಾರ ಐತಂತ? ಏನೂ ಇಲ್ಲ. ಹಂಗ ನಮ್ ಇಲೆಕ್ಷನ್ ಒಳಗ ಏನೂ ಇರಂಗಿಲ್ಲ. ಅವು ಎಲ್ಲೂ ನೆಕ್ಕಿದ್ರೆ ಎಲ್ಲೂ ತಿಂದಂಗ ಅವು. ಆದ್ರ ಅದ್ರಾಗಿದ್ದು ಮಜಾ ಮತ್ತೆ ಅದ್ರಾಗೂ ಇಲ್ಲ. ಇದೊಂದು ಮಾತು ಹೇಳ್ತೀನಿ. ನಾವು ಏನಾಕೈತೆ ಆಗ್ಲಿ ನೋಡೇ ಬಿಡುದು ಒಂದ್ ಕೈ ಅಂತ ಅಂತೀವಿ ಹಿಂಗ. ಯಾಕಂತ ಅದ್ರಾಗ ಮಜಾ ಇರ್ತದೆ. ನಾ ಹಿಂಗ ಅನ್ಕೊಳ್ಳಿ, ಆ ಸ್ವಾಮಿಗಳಿಗೆ ಏನ್ ಗೊತ್ತವು, ನಮ್ಗೆ ಅರ್ಧ ಅರ್ಧ ಅನ್ನ ನನಗೆ ಸ್ವಾಮಿಗಳು ಯಾವಾಗ ನಿಂತೆ ಎಲ್ಲ ಮಾಡಿ ನೀವು ಏನ್ ಕೇಳಿದ್ಪ, ನಮ್ಮಂಗ ಕುಸ್ತಿ ಹಾಕ್ಬೇಕು, ಲಂಗೋಟಿ ಹಾಕೊಂಡ್ ಬಂದ್ರು ಗೊತ್ತಾಗತ್ತ ಅರ್ಧ ಅರ್ಧ ಅನ್ನೋದಿಲ್ಲ ಸರ್. ಅದ್ರಾಗ ಒಂದ್ ಮಜಾ ಇರ್ತೈತಿ. ಏನ್ ಇರ್ತೈತೆ, ನಾವು ಗ್ರಾಮ ಪಂಚಾಯತಿಗೆ ಇಲೆಕ್ಷನ್ ನಿಂದಿರ್ತಾರಪ್ಪ, ಲಕ್ಷ 10 ಲಕ್ಷ ಖರ್ಚು ಮಾಡ್ತಾವ. ಆಯುಷ್ ಬಂದಿಂದ ಹಿಂದಗಡೆ ಮೀಟಿಂಗ್ ಸಹಿತ ಹೋಗುದು, ಒಬ್ರು ಮೀಟಿಂಗ್ ಹೋಗುದಿಲ್ಲ, ಹಿಡ್ಕೊಂಡು ಬಂದು ಸಹಿ ಮಾಡಿಸ್ಬೋದು, ಹಿಡ್ಕೊಂಡು ಬಂದು ಸಹಿ ಮಾಡಿಸ್ಬೋದು, ಎಲ್ಲ ಊರಾಗಿದೆ. ಆದ್ರೆ ಇಲೆಕ್ಷನ್ದಾಗ ಅವು ಜಾತಿ ಏನ್ ಎತ್ತರ ಆಗ್ತಾವು, ಕುಲ ಏನ್ ಎತ್ತರ ಆಗ್ತಾವು, ಯಾರ್ಯಾರು ಯಾವ್ಯಾವ ಹಳಿವು ಹೊಸವು ಏನ್ ತೆಗಿತಾರ ಅದೇನ್ ನೋಡ್ಬಾರ್ದು. ಅವ ಹಂಗ ಅವತ್ತ ನೆನಪಾಗ್ತಾವ ಮುಂದೆ ಮಕ್ಕಳು. ಎಲ್ಲ ಅವತ್ತು ಇಲೆಕ್ಷನ್ ಬರ್ತಿಲ್ಲ, ಅವತ್ತೆಲ್ಲ ನೆನಪಾಗುತ್ತೆ. ಹಿಂದಿಂದು ಮುಂದಿಂದು ಮೊದಲ ಬರೀ ಲಗ್ನದಾಗ ನೆನಪಾಗ್ತಿದ್ವು ಅವು. ಲಗ್ನ ಬಂತಂದ್ರೆ ಹಿಂದಿಂದು ಮುಂದಿನ ತೆಗೆದು ಅವನು ಉದ್ದಕ್ಕೆ ಕೆಡವಿ ತಪ್ಪ ಕನಸ್ಲಾರ್ದ ಹೊಕ್ಕಿದ್ದಿಲ್ಲ. ಮತ್ತೆ ಬಹಳ ಚಲೋ ಇತ್ತು. ನಮ್ಮ ಈ ಹಬ್ಬಗಳು ಹಿಂಗ್ ಮುರಿದವ್ರನ್ನ ಕಟ್ಟು ಸಲುವಾಗಿತ್ತು, ಕಟ್ಟು ಸಲುವಾಗಿ ಈ ಹಬ್ಬಗಳು ನಮ್ ದೇವರು ನಮ್ಮನ್ನು ಕಟ್ಟುತ್ತಿದ್ದ. ಅದಕ್ಕ ನಮ್ ಡಿ.ಆರ್. ಪಾಟೀಲ್ ಹೇಳಿದ್ರು, ಮ್ಯಾಲಿನ ಮೇಲ್ ಮಾಡ್ರಿ ಇವ್ರನ್ನ, ಮ್ಯಾಲಿನ ಮೇಲೆ ಮಹಾಪ್ರಸಾದ ಆಗ್ಬೇಕು ಅಂದ್ರೆ ಒಬ್ರಿಗೊಬ್ರು ಹತ್ಕೊಂಡು ಕುಂದಿರ್ತೀವಿ, ಪ್ರಸಾದ ತಗೋತೀವಿ ಅಂದ್ರೆ ಕೇಳಾಕಾರ ಬರ್ತೈತಿ. ಮೊದಲ ನಾವ್ ಹೆಂಗ್ ದೂರ ಹಾಕೊಂತ ಹೋಗ್ತೀವಲ್ಲ, ಬಿರುಕು ದೊಡ್ಡದ್ ಹಾಕೊಂತ ಹೋಗ್ತೀವಿ. ಸಮೀಪ ಬರ್ಕೊಂತ ಬರ್ಕೊಂತ ವಾದಿವಿ ಅಂತಂದ್ರೆ ಮೆಲ್ಲಕ ಹಾ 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 ಅನ್ಕೊಂತ ಅನ್ಕೊಂತ ಅವ ಮೊದಲು ಮಾತಾಡಿಸಿ, ನಾ ಮೊದಲು ಮಾತಾಡಿ, ಯಾರೊಬ್ರು ಮಾತಾಡ್ಸಿದ್ನಲ್ಲ ಅವನ ಮಾತಾಡಿಸಿದ್ನಲ್ಲ ಮೊದಲ, ಯಾರ್ಯಾಕ ಆಗೋಲ್ದಕ್ರಿ, ಒಟ್ಟ ಕೂಡಿದ್ರ ಸಾಕಲ್ಲ. ಇವು ನಮ್ ದೇವರು ಕೇಳಲಾರ್ದ ಮಾಡೋ ಕೆಲಸ. ಇಂಥ ದೇಶ ಕಟ್ಟು ಸಮಾಜ ಕಟ್ಟು ವ್ಯವಸ್ಥೆ ಜಗತ್ತಿನಾಗ ಎಲ್ಲರ ಐತಂತ ಎಲ್ಲಿ ನಮ್ಮ ದೇಶ. ಅದಕ್ಕ ನಾವು ಇಂಥ ಒಂದು ಒಳ್ಳೆ ಉತ್ಸವವನ್ನ ಆಚರಿಸುವ ಲಕ್ಷ ದೀಪೋತ್ಸವವನ್ನು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ನಮ್ಮ ಮಕ್ಕಳಿಗೆ ಇದನ್ನ ಕಲಿಸ್ತಿದ್ರು ಮೊದಲ, ಇವರಿಗೆಲ್ಲ ಹಿರಿಯರಿಗೆ ಗೊತ್ತಾಯ್ತು. ಸಣ್ಣ ಮಕ್ಕಳಿಗೆ ಗೀತಾ ಶಾಲೆಗೆ ಹೋಗಾಕ ಕಲಿಸ್ತಿದ್ರು. ಎದ್ದು ಕುಂತ ಕೂಡ್ಲೆ ಕರಾಗ್ರೇ ವಸತಿರ್ಲಕ್ಷ್ಮಿ.